It's amazed me when I read in Genesis 39.
ನನಗೆ ವಿಸ್ಮಯ ಅನ್ನಿಸ್ತು ಆದಿಕಾಂಡ 39ನೇ ಅಧ್ಯಾಯವನ್ನು ಓದುವಾಗ.
Genesis 39. I was recently thinking about it also, Genesis 39.
ನಾನು ಇತ್ತೀಚೆಗೆ ಯೋಚನೆ ಮಾಡ್ತಾ ಇದ್ದೆ ಆದಿಕಾಂಡ 39ನೇ ಅಧ್ಯಾಯವನ್ನು.
How Joseph, when he was tempted by Potiphar's wife,
ಹೇಗೆ ಯೋಸೇಫನು ಫೋಟಿಫರನ ಹೆಂಡತಿಯಿಂದ ಶೋಧನೆಗೆ ಒಳಗಾದನು ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೆ.
he noticed the answer he gave to Potiphar's wife
ಫೋಟಿಫರನ ಹೆಂಡತಿಗೆ ಯೋಸೇಫನು ಕೊಟ್ಟಂಥ ಉತ್ತರವನ್ನು ಇಲ್ಲಿ ಗುರುತು ಮಾಡಿಕೊಳ್ಳ್ರಿ.
when she said to him, Genesis 39, verse 7, lie with me, he refused.
ಆಕೆಯು ಆದಿಕಾಂಡ 39ನೇ ಅಧ್ಯಾಯ 7ನೇ ವಚನದಲ್ಲಿ ನನ್ನೊಟ್ಟಿಗೆ ಮಲಗು ಎಂಬುದಾಗಿ ಯೋಸೇಫನಿಗೆ ಹೇಳಿದಾಗ ಆತನು ಅದನ್ನು ನಿರಾಕರಿಸಿದನು.
And he said in the last part of verse 9, how can I do this great evil and sin against God?
9ನೇ ವಚನ ಕಡೆ ಭಾಗದಲ್ಲಿ ಈ ರೀತಿಯಾಗಿ ಯೋಸೇಫನು ಹೇಳ್ತಾನೆ, ದೇವರಿಗೆ ವಿರೋಧವಾಗಿ ಇಷ್ಟು ಕೆಟ್ಟ ದೊಡ್ಡ ಪಾಪವನ್ನು ನಾನು ಮಾಡುವುದು ಹೇಗೆ ಅಂತ.
Imagine a 19-year-old young man
ಕಲ್ಪಿಸ್ಕೊಳ್ರಿ, 19 ವರ್ಷದ ಯೌವನಸ್ಥನು.
saying something like that, who has no Bible,
ಆತನು ಈ ರೀತಿಯಾಗಿ ಹೇಳುವಂಥವನು. ಆತನ ಬಳಿ ಸತ್ಯವೇದ ಇರಲಿಲ್ಲ,
and Jesus hasn't come, he doesn't know anything about Jesus Christ,
ಯೇಸುಕ್ರಿಸ್ತನು ಇನ್ನೂ ಬಂದಿರಲಿಲ್ಲ, ಯೇಸುಕ್ರಿಸ್ತನ ಕುರಿತಾಗಿ ಆತನಿಗಿನ್ನೂ ಗೊತ್ತಿರಲಿಲ್ಲ,
no Holy Spirit dwelling in him,
ಆತನಲ್ಲಿ ಪವಿತ್ರಾತ್ಮನು ನೆಲೆಸಿರಲಿಲ್ಲ,
no fellowship, no meetings,
ಅನ್ಯೋನ್ಯತೆ ಇರಲಿಲ್ಲ, ಕೂಟಗಳು ಇರಲಿಲ್ಲ.
no marriage seminars, no instructions on to young people how to overcome temptations of sex.
ಲೈಂಗಿಕತೆ ವಿಷಯವಾಗಿ ಯೌವನಸ್ಥರು ಹೇಗೆ ಜಯಿಸಬೇಕು ಎಂಬುದಾಗಿ ಸಲಹೆಗಳು ಇರಲಿಲ್ಲ, ಮದುವೆಗೆ ಸಂಬಂಧಪಟ್ಟಂಥ ಪ್ರಸಂಗಗಳಿರಲಿಲ್ಲ.
Today, people need to hear so many messages on overcoming sexual temptation. He didn't hear one.
ಜನರು ಇಂದು ಲೈಂಗಿಕತೆ ವಿಷಯವಾಗಿ ಜಯಗಳಿಸುವುದು ಹೇಗೆ ಎಂಬುದಾಗಿ ಅನೇಕ ಸಂದೇಶಗಳನ್ನು ಗಳಿಸ್ಕೋಬಹುದು. ಆದರೆ ಯೋಸೇಫನು ಒಂದೇ ಒಂದು ಸಂದೇಶವನ್ನು ಆ ರೀತಿಯಾಗಿ ಪಡ್ಕೊಳ್ಳೋಕ್ಕಾಗಿರಲಿಲ್ಲ.
And he didn't have a Bible.
ಆತನ ಬಳಿ ಸತ್ಯವೇದ ಇರಲಿಲ್ಲ.
He had a God-fearing father who told him a little bit, but that father was not here. It left him, I mean, he was sold away as a slave and his family was far away in a heathen country, far away from relatives, friends.
ಯೋಸೇಫನಿಗೆ ದೇವರಿಗೆ ಭಯಪಡುವಂಥ ತಂದೆ ಇದ್ದನು, ಸ್ವಲ್ಪ ಅಲ್ಪ ಆತನಿಗೆ ಕಲಿಸಿಕೊಟ್ಟಿದ್ದನು. ಆದರೆ ಆತನು ಕುಟುಂಬದಿಂದ ದೂರ ಉಳಿದಿದ್ದನು, ದಾಸನಾಗಿ ಮಾರಾಟಗೊಂಡಿದ್ದನು. ಆತನ ಬಳಿ ಕುಟುಂಬ ಇರಲಿಲ್ಲ, ಸ್ನೇಹಿತರಿರಲಿಲ್ಲ, ಅನ್ಯ ದೇಶದಲ್ಲಿ ವಾಸ ಮಾಡ್ತಾ ಇದ್ದನು.
And he's not going after a woman, it's a woman coming after him. And you can see a lot of that today also.
ಆತನು ಸ್ತ್ರೀ ಹಿಂದ್ಗಡೆ ಓಡ್ತಿರ್ಲಿಲ್ಲ, ಸ್ತ್ರೀಯು ಆತನ ಹಿಂದ್ಗಡೆ ಓಡಿ ಬರ್ತಾ ಇದ್ಲು. ಈ ರೀತಿಯಾಗಿ ಇವತ್ತು ಬಹಳವಾಗಿ ಕಾಣುತ್ತೇವೆ ನಾವು.
Women will throw themselves at you.
ಸ್ತ್ರೀಯರು ತಾವಾಗೇ ನಿಂಬಳಿಗೆ ಬಂದ್ಬಿಡ್ತಾರೆ.
Imagine Maybe she was an attractive woman.
ಕಲ್ಪಿಸ್ಕೊಳ್ರಿ,
Some attractive woman throws herself at you,
ಆಕೆ ಆಕರ್ಷಿತ ಸ್ತ್ರೀಯಾಗಿದ್ದಳು. ಒಬ್ಬ ಆಕರ್ಷಿತ ಸ್ತ್ರೀಯು ನಿಮ್ಮ ಬಳಿಗೆ ಬಂದುಬಿಟ್ರೆ ಏನು ಮಾಡ್ತೀರಿ?
and there's nobody you know around, and you're all alone in the room,
ನೀವು ಕೊಠಡಿಯಲ್ಲಿ ಒಬ್ಬರೇ ಇರ್ತೀರಿ, ನಿಮ್ಮ ಸುತ್ತಮುತ್ತ ಯಾರೂ ಇರೋದಿಲ್ಲ,
and you're far away, and you...
ನೀವು ಬಹಳ ದೂರವಾಗಿರ್ತೀರಿ.
Boy, you got to admire this fellow Joseph.
ನೀವು ಈ ಯೋಸೇಫನನ್ನು ಮೆಚ್ಚಿಕೊಳ್ಳಬೇಕು ಅಥವಾ ಪ್ರಶಂಸಿಸಬೇಕು.
That taught me one thing.
ಅದು ನನಗೆ ಒಂದು ಸಂಗತಿಯನ್ನು ಕಲಿಸಿಕೊಡ್ತು.
To overcome sexual temptation, you don't need the Bible.
ನೀವು ಲೈಂಗಿಕ ಶೋಧನೆಯನ್ನು ಜಯಿಸಲು ನಿಮಗೆ ಸತ್ಯವೇದದ ಅವಶ್ಯಕತೆ ಇಲ್ಲ, ನಿಮಗೆ ಸಭೆಯ ಅವಶ್ಯಕತೆ ಕೂಡ ಇಲ್ಲ.
You don't need a church. You don't need to hear messages on how to overcome sexual temptation.
ಲೈಂಗಿಕ ಶೋಧನೆಯನ್ನು ಜಯಿಸುವುದು ಹೇಗೆ ಎಂಬಂಥ ಸಂದೇಶವನ್ನು ಕೇಳುವುದು ಕೂಡ ಅವಶ್ಯಕತೆ ಇಲ್ಲ.
You don't need fellowship. You don't need anything except the fear of God.
ನಿಮಗೆ ಅನ್ಯೋನ್ಯತೆಯ ಅವಶ್ಯಕತೆ ಇಲ್ಲ, ನಿಮಗೆ ಬೇರೆ ಏನೂ ಕೂಡ ಅವಶ್ಯಕತೆ ಇಲ್ಲ. ಆದರೆ ದೇವರ ಭಯ ಮಾತ್ರ ಇರಬೇಕು.
What all excuses we make when we fall into sexual sin.
ನಾವು ಲೈಂಗಿಕ ಪಾಪದಲ್ಲಿ ಬಿದ್ದಾಗ ಏನೆಲ್ಲ ಕಾರಣಗಳನ್ನು ನಾವು ಕೊಡುತ್ತೇವೆ.
Oh, I'm not filled with the Holy Spirit. Oh, brother, I was not careful. I wasn't reading the Bible enough. I wasn't attending the meetings enough. No, brother.
ಓ ಸಹೋದರ, ನಾನು ಸತ್ಯವೇದವನ್ನು ಅಷ್ಟಾಗಿ ಓದ್ತಾ ಇಲ್ಲ, ಅಷ್ಟಾಗಿ ಎಚ್ಚರಿಕೆಯಿಂದ ಇಲ್ಲ, ನಾನು ಅಷ್ಟಾಗಿ ಕೂಟಕ್ಕೆ ಬರ್ತಾ ಇಲ್ಲ, ನಾನು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿಲ್ಲ ಎಂಬುದಾಗೆಲ್ಲ ಹೇಳ್ತೇವೆ. ಇಲ್ಲ ಸಹೋದರ, ಆ ಥರ ಅಲ್ಲ.
Go to the root cause. You have no reverence for God.
ಇದಕ್ಕೆಲ್ಲ ಮೂಲ ಕಾರಣಕ್ಕೆ ನೀವು ಹೋಗಬೇಕು. ನಿಮ್ಮಲ್ಲಿ ದೇವರ ಬಗ್ಗೆ ಗೌರವ ಇಲ್ಲ.
He wasn't there in your eyes.
ಆತನು ಅಲ್ಲಿಲ್ಲ ಅಂತ ಅಂದ್ಕೊಳ್ತೀರಿ.
He was there watching you, but you ignored him.
ನಿಮ್ಮ ದೃಷ್ಟಿಯಲ್ಲಿ ಆ ಥರ ಅಂದ್ಕೊಳ್ತೀರಿ ಆತ ಇಲ್ಲ ಅಂತ. ಆದರೆ ಆತನಿದ್ದಾನೆ, ಆದರೆ ನೀವು ಆತನನ್ನು ಕಡೆಗಣಿಸಿದ್ದೀರಿ.
Every time we fall, even in our thoughts, in the sexual area, and I'm talking married people,
ಪ್ರತಿ ಬಾರಿ ನಾವು ಬಿದ್ದಾಗ ನಮ್ಮ ಯೋಚನೆಯಲ್ಲಿಯೂ ಸಹ, ಅದರಲ್ಲೂ ಲೈಂಗಿಕ ಕ್ಷೇತ್ರದಲ್ಲಿ, ನಾನು ಮದುವೆ ಆದಂಥವರಿಗೆ ಮಾತನಾಡ್ತಾ ಇದ್ದೀನಿ.
you're working with women. I'll tell you this, if you're not faithful in this area, you will never have wisdom.
ಅದರಲ್ಲೂ ನೀವು ಒಬ್ಬ ಸ್ತ್ರೀಯೊಟ್ಟಿಗೆ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನೀವು ನಂಬಿಗಸ್ತರಾಗಿಲ್ಲ ಅಂದರೆ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮಲ್ಲಿ ಜ್ಞಾನವಿಲ್ಲ.
You say, what's the connection between my talking flirtatiously and never touching a woman at my office, but just talking flirtatiously and having problems at home?
ನೀವು ಅಂದ್ಕೊಳ್ಬಹುದು, ನಾನು ಕೆಲಸ ಮಾಡುವಂಥ ಸ್ಥಳದಲ್ಲಿ ಒಬ್ಬ ಸ್ತ್ರೀಯೊಟ್ಟಿಗೆ ಹಾಗೆ ಹರಟೆ ಮಾತುಗಳನ್ನು ಆರಾಮಾಗಿ ಮಾತಾಡ್ತೀನಿ, ಆಕೆಯನ್ನು ಮುಟ್ಟೋಕ್ಕೆ ಕೂಡ ಹೋಗೋದಿಲ್ಲ, ಆದರೆ ನನ್ನ ಮನೆಯಲ್ಲಿ ಸಮಸ್ಯೆ ಇದೆ, ಇದಕ್ಕದಕ್ಕೂ ಏನು ಸಂಪರ್ಕ ಅಂತ.
You don't have fear of God there, and the fear of God is the beginning of wisdom.
ಅದು ನಿಮ್ಮಲ್ಲಿ ದೇವರ ಭಯ ಇಲ್ಲ ಅಂತ ತೋರಿಸುತ್ತೆ. ಜ್ಞಾನದ ಪ್ರಾರಂಭ ಅಥವಾ ಜ್ಞಾನದ ಮೂಲ ದೇವರ ಭಯವಾಗಿದೆ.
And there in your office, you prove the whole day that you have no fear of God at all.
ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ನೀವು ರುಜುವಾತು ಪಡಿಸ್ತೀರಿ, ನಿಮ್ಮಲ್ಲಿ ದೇವರ ಭಯವು ಸ್ವಲ್ಪವೂ ಸಹ ಇಲ್ಲ ಅಂತ.
Well, you're never going to get wisdom.
You're never going to get wisdom to run your home.
ಆಗ ನೀವು ಜ್ಞಾನವನ್ನು ಪಡೆದುಕೊಳ್ಳಲು ಆಗೋಲ್ಲ. ನಿಮ್ಮ ಮನೆಯನ್ನು ನಡೆಸಲು ಕೂಡ ನೀವು ಜ್ಞಾನವನ್ನು ಸಂಪಾದಿಸಿಕೊಳ್ಳಲಾಗಲ್ಲ.
You're never going to get wisdom to have a happy marriage.
ಒಳ್ಳೆ ಸಂತೋಷಕರ ಮದುವೆ ಜೀವಿತಕ್ಕೆ ನೀವು ಜ್ಞಾನವನ್ನು ಪಡೆದುಕೊಳ್ಳಲ್ಲ.
Because it's wisdom that builds the house.
ಯಾಕೆಂದರೆ ಜ್ಞಾನವು ಮನೆಯನ್ನು ಅಥವಾ ಕುಟುಂಬವನ್ನು ಕಟ್ಟುವಂಥದ್ದಾಗಿದೆ.
So how shall we start?
ಹೇಗೆ ಇದನ್ನು ನಾವು ಪ್ರಾರಂಭಿಸೋದು?
The fear of the Lord, reverence for God.
ಕರ್ತನ ಭಯ, ದೇವರಿಗಾಗಿ ಗೌರವವನ್ನು ಹೊಂದಿರುವಂಥದ್ದು, ಇದರಿಂದ ಪ್ರಾರಂಭವಾಗುವಂಥದ್ದಾಗಿದೆ.
Like that brother Lawrence wrote a book on the practice of the presence of God.
ಕರ್ತನ ಪ್ರಸನ್ನತೆಯನ್ನು ಅಭ್ಯಾಸಿಸುವುದು ಎಂಬುವಂಥ ಪುಸ್ತಕವನ್ನು ಬರೆದಂಥ ಲಾರೆನ್ಸ್ ಎಂಬ ಸಹೋದರರು ಅವ್ರು ಹೇಳ್ತಾರೆ, ಕರ್ತರೇ ನೀವಿಲ್ಲಿದ್ದೀರಿ ಅಂತ.
Lord, you're here. You, Lord, you see me all the time.
ಕರ್ತರೇ ನೀವು ಪ್ರತಿ ಬಾರಿ ನನ್ನನ್ನು ನೋಡ್ತೀರಿ ಎಂಬುದಾಗಿ ಹೇಳ್ತಾರಲ್ಲಿ.
You see me all the time. You're watching over me.
ನೀವು ನನ್ನ ಪ್ರತಿ ಬಾರಿ ನೋಡ್ತೀರಿ, ನನ್ನನ್ನು ನೀವು ಯಾವಾಗಲೂ ಗಮನಿಸ್ತಿರ್ತೀರಿ ಅಂತ ಹೇಳ್ತಾರಲ್ಲಿ.
You're here right now. I can't afford to sin.
ನಾನು ಪಾಪವನ್ನು ಮಾಡಲಿಕ್ಕಾಗೋಲ್ಲ ದೇವರೇ, ನೀವು ನನ್ನನ್ನು ನೋಡ್ತಾ ಇದ್ದೀರಿ ಎಂಬುದಾಗಿ ಹೇಳ್ತಾರೆ.
How can I? What a question.
ನಾನು ಹೇಗೆ ಎಂಬಂಥ ಪ್ರಶ್ನೆಯನ್ನು ಕೇಳ್ತಾರೆ ಅವರಲ್ಲಿ.
How can I
ಹೇಗೆ ನಾನು ಮಾಡಲಿ ಅದನ್ನು?
commit this sin against God?
ದೇವರ ವಿರುದ್ಧವಾಗಿ ನಾನು ಹೇಗೆ ಈ ಪಾಪವನ್ನು ಮಾಡಲಿ?
Do you read some of these Old Testament people and find them put you to shame?
ನೀವು ಈ ರೀತಿಯ ಹಳೆ ಒಡಂಬಡಿಕೆಯ ಕೆಲವು ಜನರನ್ನ ಈ ರೀತಿಯಾಗಿ ಓದ್ತೀರಾ ನೀವು? ಅದು ನಿಮ್ಮನ್ನು ನಾಚಿಕೆ ಪಡಿಸೋದಿಲ್ವಾ?
Have you ever said such words in any situation in your life?
ನಿಮ್ಮ ಜೀವಿತದ ಯಾವುದೇ ಸನ್ನಿವೇಶದಲ್ಲಿ ಈ ರೀತಿಯ ಮಾತನ್ನ ನೀವು ಹೇಳಿದ್ದೀರಾ?
Have you said these words of Joseph's?
ಯೋಸೇಫನು ಹೇಳಿದಂಥ ಈ ಮಾತನ್ನು ಹೇಳಿದ್ದೀರಾ?
How can I commit this sin against God?
ದೇವರ ವಿರುದ್ಧವಾಗಿ ನಾನು ಹೇಗೆ ಈ ಪಾಪವನ್ನು ಮಾಡಲಿ ಎಂಬುದಾಗಿ.
Can you think of any situation where you were all alone and you could have easily sinned, maybe sexual area or any other area,
ನೀವು ಈ ರೀತಿಯಾಗಿ ಯೋಚನೆ ಮಾಡ್ರಿ. ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಒಬ್ಬರೇ ಇರ್ತೀರಿ, ಸುಲಭವಾಗಿ ಪಾಪದಲ್ಲಿ ಬೀಳುವಂಥ ಸಂದರ್ಭ ಇರುತ್ತೆ. ಲೈಂಗಿಕ ಕ್ಷೇತ್ರ ಆಗ್ಬೋದು, ಬೇರೆ ಯಾವುದೇ ಕ್ಷೇತ್ರ ಆಗಬಹುದು.
and the only thing that held you back from sinning was, how can I sin against God?
ಪಾಪದಿಂದ ನಿಮ್ಮನ್ನು ಹಿಂದಕ್ಕಿಡುವಂಥ ಒಂದೇ ಒಂದು ಮಾತು ಹೇಳುವಂಥದ್ದು ಯಾವುದಪ್ಪ ಅಂದರೆ, ದೇವರ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ ಅಂತ.
I will not lose my testimony, I will not lose anything,
ನಾನು ಸಾಕ್ಷಿಯನ್ನು ಕಳ್ಕೊಳ್ಳೋಕೆ ಇಷ್ಟಪಡೋಲ್ಲ, ನಾನು ಏನನ್ನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ,
but how can I sin against God?
ನಾನು ದೇವರ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ?
And here, I mean, he had a lot to gain.
ಆತನು ಇಲ್ಲಿ ಹೆಚ್ಚು ಪಡ್ಕೊಳ್ಳುವಂಥದ್ದಿತ್ತು.
He could have pleased his master's wife and got promotions and all types of things.
ತನ್ನ ಯಜಮಾನನ ಹೆಂಡತಿಗೆ ಮೆಚ್ಚಿಸಿ ಬಡ್ತಿನ ಪಡ್ಕೋಬಹುದಾಗಿತ್ತು, ಮುಂದಕ್ಕೆ ಹೋಗ್ಬೋದಾಗಿತ್ತು.
He was willing to lose all that.
ಆದರೆ ಆತನು ಎಲ್ಲವನ್ನೂ ಈ ರೀತಿಯ ಸೌಲಭ್ಯಗಳನ್ನು ಕಳೆದುಕೊಳ್ಳಲು ಕೂಡ ಸಿದ್ಧನಿದ್ದನು.
Imagine just the fear of God.
ಕಲ್ಪಿಸ್ಕೊಳ್ರಿ, ದೇವರ ಭಯವು ಮಾತ್ರ.
So there's one thing that Jacob taught Joseph,
ಯಾಕೋಬನು ಒಂದು ಸಂಗತಿಯನ್ನು ಯೋಸೇಫನಿಗೆ ಮನದಟ್ಟು ಮಾಡಿಕೊಟ್ಟಿದ್ದನು,
to fear God, and that's the thing that helped him.
ದೇವರಿಗೆ ಭಯಪಡು ಎಂಬುವಂಥದ್ದು. ಅದೇ ಸಂಗತಿ ಯೋಸೇಫನಿಗೆ ಸಹಾಯ ಮಾಡಿದ್ದು.
That's a great thing that we need to teach our children.
ನಾವು ಕೂಡ ಇದು ದೊಡ್ಡ ಸಂಗತಿಯಾಗಿದೆ ನಮ್ಮ ಮಕ್ಕಳಿಗೆ ಕಲಿಸುವಂಥದ್ದು.
Like It says in Psalm 34,
ಕೀರ್ತನೆಗಳು 34ನೇ ಅಧ್ಯಾಯದಲ್ಲಿ ಹೇಳೋ ಪ್ರಕಾರ,
by the way, this is a psalm written by David before he became king.
ದಾವೀದನು ಅರಸನಾಗುವ ಮೊದಲು ಇದನ್ನ ಬರೆದದ್ದು.
It says that in the top, when he feigned madness.
ಇಲ್ಲಿ ಮೇಲ್ಗಡೆ ಹೇಳುತ್ತೆ, ಆತನ ಅಬಿಮೇಲಕನಿಂದ ಹೊರಡಿಸಲ್ಪಟ್ಟಾಗ ರಚಿಸಿದ ಕೀರ್ತನೆ ಅಂತ.
That means before he was 30 years old.
ಅಂದರೆ 30 ವಯಸ್ಸಿಗಿಂತ ಕೆಳಗಡೆ ಆತ ಇದ್ದಾಗ,
Here's a 28-year-old young unmarried man,
ಮದುವೆ ಆಗದೆ ಉಳಿದಂಥ 28 ವರ್ಷದ ಒಬ್ಬ ಯೌವನಸ್ಥನು,
David. He wrote it when he was maybe 28, definitely less than 30.
ಅಂದರೆ ದಾವೀದನು 28 ವರ್ಷದವನಾಗಿದ್ದಾಗ, ಹೆಚ್ಚು ಕಡಿಮೆ ಅಂದರೆ 30 ವರ್ಷಕ್ಕಿಂತ ಕಡಿಮೆ.
Psalm 34, verse 11.
ಕೀರ್ತನೆಗಳು 34:11 ಈ ರೀತಿಯಾಗಿ ಬರೀತಾನೆ,
Come, you children, listen to me.
ಮಕ್ಕಳೇ, ನೀವು ಬಂದು ನನ್ನ ಮಾತನ್ನು ಕೇಳಿರಿ,
I will teach you the fear of the Lord.
ನಾನು ಕರ್ತನ ಭಯವನ್ನು ನಿಮಗೆ ಕಲಿಸುವೆನು.
Who is the man who desires long life,
ಒಳ್ಳೆಯದನ್ನು ನೋಡುವುದಕ್ಕೆ ದಿವಸಗಳನ್ನು ಪ್ರೀತಿ ಮಾಡಿ ಜೀವವನ್ನು ಕೋರುವ ಮನುಷ್ಯನು ಯಾರು?
that he may say good days? Keep your tongue from evil.
ಕೇಡಿನಿಂದ ನಿನ್ನ ನಾಲಿಗೆಯನ್ನು ಕಾಪಾಡು, ಕಾಯಿ.
Verse 14, seek peace and pursue it, because the eyes of the Lord are toward the righteous.
14ನೇ ವಚನ, ಸಮಾಧಾನವನ್ನು ಹುಡುಕಿ ಹಿಂಬಾಲಿಸು, ಯಾಕೆಂದರೆ ಕರ್ತನ ಕಣ್ಣು ನೀತಿವಂತರ ಮೇಲಿದೆ.
Come, you children, verse 11,
11ನೇ ವಚನ, ಮಕ್ಕಳೇ ಬನ್ನಿರಿ,
I will teach you the fear of the Lord.
ನಾನು ಕರ್ತನ ಭಯವನ್ನು ನಿಮಗೆ ಕಲಿಸುವೆನು.
Boy, I wish we had some 28-year-old young men
ನಾನು ಬಯಸೋದೇನಪ್ಪ ಅಂದರೆ, ಒಬ್ಬ 28 ವರ್ಷದ ಯೌವನಸ್ಥನು
and women in our church
ಅಥವಾ ಹುಡುಗಿಯು ನಮ್ಮ ಸಭೆಯಲ್ಲಿ
who could say to others, come, my brothers and sisters, I will teach you the fear of the Lord.
ಇತರರಿಗೆ ಹೇಳುವವರಾಗಿರಬೇಕು, ಪ್ರಿಯ ಸಹೋದರ ಸಹೋದರಿ ಬನ್ನಿರಿ, ಕರ್ತನ ಭಯವನ್ನು ಕಲಿಸುತ್ತೇನೆ ಅಂತ.
This is David, who had no New Testament, just a few books of the Old Testament,
ಇದು ದಾವೀದನು. ಹಳೆ ಒಡಂಬಡಿಕೆಯ ಪುಸ್ತಕಗಳು ಮಾತ್ರ ಆತನ ಬಳಿ ಇತ್ತು, ಹೊಸ ಒಡಂಬಡಿಕೆ ಆತನಲ್ಲಿರಲಿಲ್ಲ.
no Holy Spirit dwelling within him.
ಆತನೊಳಗೆ ಪವಿತ್ರಾತ್ಮನು ನೆಲೆಸಿರಲಿಲ್ಲ.
But he had learned the fear of the Lord. Of course, later on he backslid.
ದೇವರ ಭಯವನ್ನು ಕಲಿತನು. ಆದರೆ ನಂತರ ಆತನು ಹಿಂಜಾರಿ ಬಿದ್ದನು.
It's usually what happens when people become rich.
ಅದು ಸಾಮಾನ್ಯವಾಗಿ ಆಗತ್ತೆ, ಜನರು ಐಶ್ವರ್ಯವಂತರಾದಾಗ.
Have you noticed in your life, in the days when you were poor, struggling,
ನಿಮ್ಮ ಜೀವಿತದಲ್ಲಿ ನೀವು ಕಷ್ಟಪಡುತ್ತಿದ್ದಾಗ, ಬಡವರಾಗಿದ್ದಾಗ ನಿಮ್ಮಲ್ಲಿ ಹೆಚ್ಚು ದೇವರ ಭಯವಿರತ್ತೆ.
you had more fear of God? Now you become rich with plenty of money.
ಈಗ ಶ್ರೀಮಂತರಾಗ್ಬಿಟ್ಟಿದ್ದೀರಿ, ಬಹಳಷ್ಟು ಹಣ ನಿಮ್ಮಲ್ಲಿದೆ.
The fear of God gradually departs. I have seen it universally.
ಕ್ರಮೇಣವಾಗಿ ದೇವರ ಭಯವು ನಿಮ್ಮಲ್ಲಿ ಬಿಟ್ಟು ಹೋಗ್ಬಿಡತ್ತೆ. ನಾನಿದನ್ನು ಬಹಳಷ್ಟು ಬಾರಿ ಎಲ್ಲ ಕಡೆ ನೋಡಿದ್ದೀನಿ.
It's a very sad thing
ಇದು ಬಹಳ ದುಃಖದ ಸಂಗತಿ.
that happened to David. That's why he completely lost the fear of the Lord. Later on, married 8 wives, and
ಅಲ್ಲಿ ನಂತರ ದಾವೀದನು ಸಂಪೂರ್ಣವಾಗಿ ದೇವರ ಭಯವನ್ನು ಕಳೆದುಕೊಂಡಿದ್ದಕ್ಕಾಗಿ ನಂತರ 8 ಪತ್ನಿಯರನ್ನು ಮದುವೆಯಾದನು, ಹಿಂಜಾರಿ ಬಿದ್ದನು.
I don't know how many concubines he had, And
ಆತನಿಗಿದ್ದಂಥ ಉಪಪತ್ನಿಯರು ಎಷ್ಟು ಅಂತ ನನಗೆ ಗೊತ್ತಿಲ್ಲ.
sinned with Bathsheba and killed her husband and all that. But in the beginning,
ಬತ್ಸಿಬಳೊಂದಿಗೆ ಪಾಪ ಮಾಡಿದನು, ಆಕೆಯ ಗಂಡನನ್ನು ಕೊಂದನು. ಆದರೆ ಆತನು ಪ್ರಾರಂಭದಲ್ಲಿ
I've seen young people like this, God-fearing.
ಯೌವನಸ್ಥರು ನಾನು ನೋಡಿದ್ದೀನಿ, ಅವರು ಬಹಳ ದೇವರಿಗೆ ಭಯಪಡುವಂಥವರಾಗಿರ್ತಾರೆ.
As they grow up, they become backsliders.
ಆದರೆ ಅವರು ಬೆಳೀತಾ ಬೆಳೀತಾ ಹಿಂಜಾರಿ ಬೀಳುವವರಾಗ್ಬಿಡ್ತಾರೆ.
It need not be like that.
ಆ ರೀತಿಯಾಗಿ ಆಗಬೇಕು ಅಂತಲೂ ಏನಿಲ್ಲ.
In the New Testament, we can go from glory to glory to glory to glory.
ಹೊಸ ಒಡಂಬಡಿಕೆಯಲ್ಲಿ ನಾವು ಒಂದು ಪ್ರಭಾವದಿಂದ ಮತ್ತೊಂದು ಪ್ರಭಾವಕ್ಕೆ ಮತ್ತೊಂದು ಪ್ರಭಾವಕ್ಕೆ ಹೋಗಬಹುದು.
The path of the righteous to shine more and more until the perfect day.
ನೀತಿವಂತನ ಮಾರ್ಗವು ಪರಿಪೂರ್ಣದ ದಿನದವರೆಗೂ ಹೆಚ್ಚು ಪ್ರಜ್ವಲಿಸುತ್ತಾ ಹೋಗಬೇಕು.